ಇವತ್ತು ನನ್ನ ಕಾರ್ಯಕ್ರಮ ಉಪ್ಪಿನಂಗಡಿ ಸಮೀಪ ದೇಂತಡ್ಕ ಅಂತ. ನಾನೀಗ ಹೋಗಬೇಕು, ಅವ್ರ ಗಾಡಿ ಬ ಆ ದೇಂತಡ್ಕದ ಕಾರ್ಯಕ್ರಮ ಮಾಡಿಸೋರು ನನ್ನ ಗಾಡಿ ಕಟ್ಕೊಳ್ಸಿದ್ದಾರೆ ಈಗ, ಶ್ಯಾಮ್ ಭಟ್ರು ಅಂತ. ಅವರು ಕಾಳಿಂಗನೌಡ್ರ ಅಪ್ಪಟ ಅಭಿಮಾನಿಗಳು, ನಮ್ಗೆ ಕೊಟ್ಟಂಥ ಕೊಡುಗೆ ನಾವುಡ್ರು. ಆ ದೇಂತಡ್ಕ ಶ್ಯಾಮ್ ಭಟ್ರಿಗೆ ಎಲ್ಲಿ ಅಂದರೆ ನಮ್ಮ ಬಗ್ಗೆ ಇರುವಂಥ ಪ್ರೀತಿ ಉಂಟಲ್ಲ. ಇವತ್ತೇ ಅವನು ಕಾರ್ಯಕ್ರಮ ಅವರ ಕಾರ್ಯಕ್ರಮ ಆಗಿ ಅವರದ್ದೇ ಗಾಡಿ ಕೊಟ್ಟು ಡ್ರೈವರ್ ಹಾಕಿ ಕಳಿಸ್ಕೊಟ್ಟಿದ್ದಾರೆ ಈಗ ನನ್ನ ಕರ್ಕೊಂಡು ಬರಲಿಕ್ಕೆ. ಉಪ್ಪಿನಂಗಡಿಯಲ್ಲಿ ನೆಲ್ಲಿಕಟ್ಟಿಯಲ್ಲಿ ಈಗ ಎಂಟೂವರೆ ಗಂಟೆಗೆ ಆಟ ಶುರುವಾಗಲಿದೆ. ಇದು ಕಾಳಿಂಗನವರು ಕೊಟ್ಟ ಉಡುಗೆ ನಮಗೆ. ಶಾರದಾ ಮಾತೆಯನ್ನು ಸ್ಮರಿಸುತ್ತಾ ಇವತ್ತಿನ ಶಾರದೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳನ್ನು ವಂದಿಸುತ್ತಾ ಈ ಕಾಳಿಂಗನಾವುಡರ ಸಂಸ್ಮರಣಾ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂಥ ಸಮಿತಿಯ ಎಲ್ಲ ಸದಸ್ಯರನ್ನು ನೆನಪಿಸುತ್ತಾ ಸಂಸ್ಮರಣಾ ಕಾರ್ಯಕ್ರಮ ನಾವುಡರ ಬಗ್ಗೆ ಒಂದೆರಡು ಮಾತಾಡಲೇಬೇಕು. ಅವರ ಹೆಸರು ಹೇಳುವ ಯೋಗ್ಯತೆಯೂ ನಮಗಿಲ್ಲ. ನಾವೆಲ್ಲ ಯಕ್ಷಗಾನಕ್ಕೆ ಬಂದದ್ದಿದ್ದರೆ ಕಾಳಿಂಗನಾವುಡರ ಹೆಸರು ಹೇಳಿ. ಇವತ್ತಿಗೆ ಕಾಳಿಂಗನಾವುಡರು ನಮ್ಮೊಂದಿಗೆ ಇಲ್ಲದಿದ್ದರೂ ಒಂದಿಷ್ಟು ಕೊಡುಗೆಗಳನ್ನು ನಮ್ಮ ಯಕ್ಷಗಾನ ಭಾಗವತರಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅದಕ್ಕೆ ಉದಾಹರಣೆ ಡಾಕ್ಟರ್ ನಾಗೇಶ್ ಅವರೆಲ್ಲಿಯೋ ನಾವೆಲ್ಲಿಯೋ. ಒಂದು ಡಾಕ್ಟರ್ ನಾಗೇಶ್ ಅವರು ಕಾಳಿಂಗನಾವುಡರ ಅಭಿಮಾನಿಗಳು ಹೌದು, ಆ ಊರಿನವರು ಹೌದು. ನಾವೆಲ್ಲ ನಾವೆಲ್ಲ ಅಂದರೆ ತುಂಬ ಪ್ರೀತಿ, ಅವರ ಅಣ್ಣ ತಮ್ಮಂದ್ರಿಗಿಂತೂ ಜಾಸ್ತಿ ಪ್ರೀತಿ ಮಾಡ್ತಾ ಇದ್ದಾರೆ ನಮ್ಮನ್ನು. ಯಾಕೆ ಕೇಳಿದ್ರೆ ಅವರು ಕಾಳಿಂಗನಾವುಡರ ಅಭಿಮಾನಿಗಳು, ಕಾಳಿಂಗನಾವುಡರ ಭಾಗವತರ ಅಭಿಮಾನಿಗಳು. ಹಾಗೆ ಕಾಳಿಂಗನಾವುಡರ ಮನೆಯ ಪಕ್ಕದವರು ಹೌದು, ಬಾಲ್ಯದಲ್ಲಿ ಅವರೊಟ್ಟಿಗೆ ಇದ್ದವರು ಹೌದು. ಹಾಗೆ ಕೆಲವು ಮುತ್ತುಗಳನ್ನು ನಮಗೆ, ಕೆಲವು ಅಭಿಮಾನಿಗಳನ್ನು ನಮ್ಮ ಕೊಡುಗೆಯಾಗಿ ನೀಡಿದ್ದಾರೆ. ಆಗ ಶ್ರೀಕಾಂತ್ ಇರ್ಬೋದು, ಈಗ ಎಚ್ ಬಿ ರಾಜು ಶೆಟ್ಟರು ಹೋದರು ಅವರು. ಅವರ ಹೋಟೆಲ್ ಬ್ಯಾಂಕಿನ ಯಾವ ಕಾರ್ಯಕ್ರಮಕ್ಕೂ ಕಾಳಿಂಗನಾವುಡರ ಫೋಟೋ ಒಂದಿರ್ತದೆ. ಬೆಂಗಳೂರಿನ ಪ್ರತಿಷ್ಠಿತ ಬ್ಯಾಂಕ್ ಹೋಟೆಲ್ ಬ್ಯಾಂಕಿನ ಕಾರ್ಯಕ್ರಮಕ್ಕೆ ಕಾಳಿಂಗನಾವುಡರ ಫೋಟೋ ಪ್ರಪ್ರಥಮವಾಗಿರ್ತದೆ ಹೋಟೆಲ್ ಬ್ಯಾಂಕಿನ ಕಾರ್ಯಕ್ರಮಕ್ಕೆ. ಹಾಗೆ ಎಷ್ಟೋ ಜನ ಇದ್ದಾರೆ. ಇವತ್ತು ನನ್ನ ಕಾರ್ಯಕ್ರಮ ಉಪ್ಪಿನಂಗಡಿ ಸಮೀಪ ದೇಂತಡ್ಕ ಅಂತ. ನಾನೀಗ ಹೋಗಬೇಕು, ಅವ್ರ ಗಾಡಿ ಬ ಆ ದೇಂತಡ್ಕದ ಕಾರ್ಯಕ್ರಮ ಮಾಡಿಸೋರು ನನ್ನ ಗಾಡಿ ಕಟ್ಕೊಳ್ಸಿದ್ದಾರೆ ಈಗ, ಶ್ಯಾಮ್ ಭಟ್ರು ಅಂತ. ಅವರು ಕಾಳಿಂಗನಾವುಡರ ಅಪ್ಪಟ ಅಭಿಮಾನಿಗಳು, ನಮ್ಗೆ ಕೊಟ್ಟಂಥ ಕೊಡುಗೆ ನಾವುಡ್ರು. ಆ ದೇಂತಡ್ಕ ಶ್ಯಾಮ್ ಭಟ್ರಿಗೆ ಎಲ್ಲಿ ಅಂದರೆ ನಮ್ಮ ಬಗ್ಗೆ ಇರುವಂಥ ಪ್ರೀತಿ ಉಂಟಲ್ಲ. ಇವತ್ತೇ ಅವನು ಕಾರ್ಯಕ್ರಮ ಅವರ ಕಾರ್ಯಕ್ರಮ ಆಗಿ ಅವರದ್ದೇ ಗಾಡಿ ಕೊಟ್ಟು ಡ್ರೈವರ್ ಹಾಕಿ ಕಳಿಸ್ಕೊಟ್ಟಿದ್ದಾರೆ ಈಗ ನನ್ನ ಕರ್ಕೊಂಡು ಬರಲಿಕ್ಕೆ. ಉಪ್ಪಿನಂಗಡಿಯಲ್ಲಿ ನೆಲ್ಲಿಕಟ್ಟಿಯಲ್ಲಿ ಈಗ ಎಂಟೂವರೆ ಗಂಟೆಗೆ ಆಟ ಶುರುವಾಗಲಿದೆ. ಇದು ಕಾಳಿಂಗನಾವುಡರು ಕೊಟ್ಟ ಉಡುಗೆ ನಮಗೆ. ಹಾಗೆ ನೀವೆಲ್ಲ ಕೇಳಿರ್ಬೋದು, ಕೇರಳದ ಬಾಯಾರಿನಲ್ಲಿ ಒಬ್ಬರು ಜಯರಾಮ್ ಭಟ್ರು ಅಂತಿದ್ದಾರೆ. ಅವರು ಮನೆಯವರು ಇವತ್ತಿಗೂ ಕಾಳಿಂಗನೌಡರ ಭಜನೆಯಲ್ಲೇ ಇರುವವರು ಪೂರಾ ಜನ, ಹೆಂಡತಿ ಮಕ್ಕಳು ಎಲ್ಲ. ಅವರು ಕಾಳಿಂಗನೌಡರು ಇರುವಾಗ ಒಂದು ಜೀಪ್ ತಂದಿದ್ದರು ಕೇರಳಕ್ಕೂ ಕಾಸರಗೋಡಿಂದ. ಅದು ಒಂದು ಒಂದು ಕಡೆಯಲ್ಲಿ ಇಟ್ಟಿದ್ದಾರೆ, ಇದು ನಾವುಡ್ರು ತಂದ ಜೀಪು ಅಂತ. ಆನಂತರ ನನ್ನ ಸ್ನೇಹಿತರಾದರು, ಅಭಿಮಾನಿಗಿಂತೂ ಸ್ನೇಹಿತರು. ಒಂದಿನ ನನ್ನ ಕರ್ಕೊಂಡೋಗಿ ಹೊಸ ಜೀಪ್ ಖರೀದಿ ಮಾಡಿದರು ಕಾಸರಗೋಡಿಂದ. ಇದು ನಾವು ಮೈರು ಬಂದ ಮೇಲೆ ಈ ಮೈರು ಓಡಿಸ್ಕೊಂಡು ಬಂದದ್ದು ಇದು ನಮ್ಮ ಮನೆಗೆ ಅಂತ. ಅಂದರು ಅಷ್ಟು ಅಭಿಮಾನಿಗಳು, ಕಾಳಿಂಗನೌಡರ ಅಭಿಮಾನಿಗಳು ಎಷ್ಟೋ ಜನ ಇದ್ದಾರೆ ಹೀಗೆ. ಡಾಕ್ಟರ್ ನಾಗೇಶ್ ಇರ್ಬೋದು, ಹಾಗೆ ಜಯರಾಮ್ ಭಟ್ರು ಇರ್ಬೋದು, ಶ್ರೀಕಾಂತ್ ಶ್ರೀಕಾಂತ್ ಸಿದ್ದಾಪುರ ಇರ್ಬೋದು, ಎಚ್ ಪಿ ರಾಜೇಶ್ ಶೆಟ್ಟರು ಇರ್ಬೋದು, ಎಷ್ಟೋ ಜನ ಯಕ್ಷಗಾನ ಅಭಿಮಾನಿಗಳ ಕಣ್ಮಣಿ ಕಾಳಿಂಗನೌಡರು. ಅವರ ಸಂಸ್ಮರಣಾ ಕಾರ್ಯಕ್ರಮ ಮಾಡ್ತಾ ಇರುವುದು ನಮಗಂತೂ ಹೆಮ್ಮೆ, ತುಂಬ ಹೆಮ್ಮೆಯ ವಿಷಯ. ನಮಗಾಗದಿರು ಈ ಶಾರದೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಯಕ್ಷಗಾನಂ ಗೆಲ್ಗೆ ಬಾಳ್ಗೆ.